ಬೆಂಗಳೂರಿನ ರಿಚ್ಮಂಡ್ ಟೌನ್ನಲ್ಲಿರುವ ಬಾಲ್ಡ್‌ವಿನ್ ಇಂಟರ್‌ನ್ಯಾಶನಲ್ ಸ್ಕೂಲ್ ಸಭಾಂಗಣದಲ್ಲಿ ನೂತನವಾಗಿ ನೇಮಕಗೊಂಡ ಬಿಷಪ್ ಡಾ.ಅನಿಲ್ ಕುಮಾರ್ ಸರ್ವಂದ್ ಅವರ ಸ್ವಾಗತ ಸಮಾರಂಭ ನಡೆಯಿತು. ನೂರಾರು ಜನ ಅಧ್ಯಾಪಕ ವರ್ಗ, ಅಭಿಮಾನಿಗಳು ಶುಭ ಕೋರಿದರು. ಕಾರ್ಯಕ್ರಮದ ವಿಶಿಷ್ಟ ಅಂಶವೆಂದರೆ ಅದು ಸಂಪೂರ್ಣವಾಗಿ ಕನ್ನಡದಲ್ಲಿ ನಡೆಯಿತು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಾ.ಅನಿಲ್ ಕುಮಾರ್ ಸರ್ವಂದ್, ಸಂಸ್ಥೆಯ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುವಲ್ಲಿ ಸಾಮೂಹಿಕ ಜವಾಬ್ದಾರಿಯ ಅಗತ್ಯವನ್ನು ಒತ್ತಿ ಹೇಳಿದರು. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ತಮ್ಮ ಬದ್ಧತೆಯನ್ನು ವ್ಯಕ್ತಪಡಿಸಿದ ಅವರು, ಈ ಪ್ರದೇಶದಲ್ಲಿ ಅಸ್ತಿತ್ವದಲ್ಲಿರುವ ಯಾವುದೇ ಸಮಸ್ಯೆಗಳನ್ನು ಆದ್ಯತೆಯ ಆಧಾರದ ಮೇಲೆ ಪರಿಹರಿಸುವುದಾಗಿ ಭರವಸೆ ನೀಡಿದರು.
ಇವತ್ತು ಮೆಥಡಿಸ್ಟ್ ಸಭೆ, Methodist Church in India Executive Council ನನ್ನನ್ನು ಇವತ್ತು ಬೆಂಗಳೂರು ರೀಜನಲ್ ಕಾನ್ಫರೆನ್ಸ್ ಅದರ ಧರ್ಮಾಧ್ಯಕ್ಷರಾಗಿ ಅವರು ಅಪಾಯಿಂಟ್ಮೆಂಟ್ ಮಾಡಿ ಇಲ್ಲಿ ಕಳಿಸಿದ್ದಾರೆ. ಇದು ನಿಜವಾಗಿ ಒಂದು ಸಂತೋಷಕರವಾದ ಸಂಗತಿಯಾಗಿದೆ. ನಾನು ಬೆಂಗಳೂರಿನಿಂದ ಇಲ್ಲೇ ಕೆಲಸ ಮಾಡಿ ಇಲ್ಲಿಂದ ಹೋದಂಥ ವ್ಯಕ್ತಿ ಮತ್ತು ಇವತ್ತು ನನ್ನ ಒಂದು ಕಾನ್ಫರೆನ್ಸ್ಗೆ ಬಂದು, ನನ್ನ ಒಂದು ಏರಿಯಾಗೆ ಬಂದು ಇವತ್ತು ಸೇವೆ ಸಲ್ಲಿಸಲು ನನಗೆ ಒಂದು ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಾನು ನಮ್ಮ MCIದ ಎಲ್ಲ ಅಧಿಕಾರಿಗಳಿಗೆ ಉಪಕಾರ ಹೇಳ್ತೇನೆ. ಇವತ್ತು ಇಲ್ಲಿ ಬಾಲ್ಡ್ವಿನ್ ಸಂಸ್ಥೆಯಲ್ಲಿ ನಾವೆಲ್ಲರೂ ಸೇರಿ ಬಂದಿದ್ದೇವೆ. ನನ್ನನ್ನು ಸ್ವಾಗತಿಸಲಿಕ್ಕೋಸ್ಕರ ಎಲ್ಲ ಜನ ಕೂಡಿ ಬಂದಿದ್ದಾರೆ, ಇಡೀ ಕರ್ನಾಟಕದಿಂದ ಬಂದಿದ್ದಾರೆ. ಮತ್ತು ನಾವೊಂದು ನಿಷ್ಠೆಯಿಂದ, ಒಂದು ಪ್ರಾರ್ಥನೆಯಿಂದ, ಒಂದು ಪೂಜ್ಯ ಸ್ವಭಾವದಿಂದ ನಾವು ದೇವರ ಮಹಿಮೆಗೋಸ್ಕರ ಮತ್ತು ಜನರ ಕಲ್ಯಾಣಕ್ಕೋಸ್ಕರ ಮತ್ತು ಮಕ್ಕಳಿಗೆ ಉನ್ನತ ಅತ್ಯುತ್ತಮ ಎಜುಕೇಷನ್ ಕೊಡೋದಕ್ಕೆ ನಾವು ಪ್ರಯಾಸ ಪಡ್ತೇವೆ. ಮತ್ತು ಈ ನಮ್ಮ ಸಂಘ, ನಮ್ಮ ಕಾರ್ಯಗಳನ್ನು ದೇವರು ಆಶೀರ್ವದಿಸಲಿ ಮತ್ತು ನಮ್ಮ ಎಲ್ಲ ಕ್ರಿಸ್ತಿಯ ಕುಟುಂಬ ಜನರು ಅವರು ನಮ್ಮನ್ನು ಪ್ರಾರ್ಥನೆಯಲ್ಲಿ ನೆನೆಸಿಕೊಳ್ಳಬೇಕೆಂಬುದಾಗಿ ನಾನು ಕೇಳ್ತೇನೆ. Thank you. ಈಗ ನೋಡ್ರಿ, ಯೋಜನೆಗಳು ಅಂತ ಹೇಳಬೇಕಂದ್ರೆ ಇವತ್ತು ನಾನು ಬಂದಿದ್ದೇನೆ ಇಲ್ಲಿ. ಮೊಟ್ಟ ಮೊದಲು ಇಲ್ಲಿಯ ಪರಿಸ್ಥಿತಿ, ನಾನು ಇಲ್ಲಿಯವನೇ ಆಗಿದ್ದರೂ ಈಗ ಸುಮಾರು ವರ್ಷದಿಂದ ನಾನು ಇಲ್ಲಿ ಇರಲಿಲ್ಲ. ಮೊಟ್ಟ ಮೊದಲು ಇಲ್ಲಿಯ ಪರಿಸ್ಥಿತಿಯನ್ನು ನಾನು ಅರಿತುಕೊಂಡು ಒಂದೊಂದು ಒಂದು ಪ್ರಯಾರಿಟಿ ಕೊಟ್ಟು ಆ ಯೋಜನೆಗಳನ್ನು ಹಾಕಿಕೊಂಡು ನಾನು ಅದನ್ನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಹೌದ್ರಿ, ಇವತ್ತು ನಮ್ಮ ಹೃದಯ ಉಕ್ಕಿ ಬರ್ತದೆ. ಒಂದು ಹೇಳ್ತೇನೆ ನಿಮಗೆ, ಇದು ಮಾನ, ಗೌರವ, ಮಹಿಮೆ, ಈ ಫೂಲಾರ್ಗಳು ಎಷ್ಟು ಜನ ಕೊಡ್ತಾ ಇದ್ದಾರೆ. ಮೊಟ್ಟ ಮೊದಲು ಇದು ನಮ್ಮ ದೇವರು ಯಾರು ನಮ್ಮನ್ನು ಕರೆದಿದ್ದಾರೋ ಅವರಿಗೆ ಸಲ್ತದೆ, ನಮಗೆ ಅಲ್ಲ. ನಾವು ಒಂದು ಸೇವಕರು, ನಾವು ಸೇವಕರೇ. ಇವತ್ತು ಧರ್ಮಾಧ್ಯಕ್ಷರಾಗಿರ್ಬೋದು, ನಾವು ಮುಖ್ಯ ಧರ್ಮಾಧ್ಯಕ್ಷರು, ಮುಖ್ಯ ಸೇವಕರು. ಮತ್ತು ಆದುದರಿಂದ ಈ ಹಳ್ಳಿಗಳಿಂದ ಬಂದಂಥ ಜನರು, ಅವರ ಪ್ರೀತಿ, ಅವರ ಒಂದು ತ್ಯಾಗ, ಅವರು ಇಷ್ಟು ದೂರ ಬಂದು ಇವತ್ತು ನನ್ನನ್ನು ಅವರು ಸ್ವಾಗತ ಮಾಡ್ತಿರೋದು ನಾನು ಹೃದಯಪೂರ್ವಕವಾಗಿ ಅವರೆಲ್ಲರಿಗೆ ನಾನು ವಂದನೆ ಹೇಳ್ತೇನೆ. ಎಲ್ಲಿ ಇಲ್ಲಿದ್ದೀರೋ ಅಥವಾ ಎಲ್ಲಿದ್ದೀರೋ ಎಲ್ಲರಿಗೂ ನಾನು ನನ್ನ ಹೃದಯದಿಂದ ನಿಮಗೆ ಉಪಕಾರ ಸಲ್ಲಿಸ್ತೇನೆ.
ಕ್ರಿಶ್ಚಿಯನ್ ಮಿಷನರೀಸ್ ಅಂದರೆ ಕೇವಲ ಇಂಗ್ಲೀಷ್ಗಷ್ಟೇ ಸೀಮಿತವಾಗಿರ್ತಾರೆ ಅವರು ಅಂತಕ್ಕಂಥ ಒಂದು ಕೇಳ್ಪಟ್ಟಿದ್ವಿ.
ಏನ್ರಿ?
ಕ್ರಿಶ್ಚಿಯನ್ಸ್ ಮಿಷನರೀಸ್ ಅಂದರೆ ಇಂಗ್ಲೀಷ್ನಲ್ಲೇ ಜಾಸ್ತಿ ಸಂವಹನ ನಡೆಸ್ತಾರೆ ಅಂತಕ್ಕಂಥ ಒಂದು ಮಾತಿತ್ತು. ಆದರೆ ಇಲ್ಲಿಗೆ ಎಂಟೈರ್ ಕಾರ್ಯಕ್ರಮನ ಕನ್ನಡದ ಒಂದು ಕಸ್ತೂರಿ ಕಂಪನ ತಾವು ಸಲ್ಲಿಸಿದಿರಿ, ಏನು ಹೇಳ್ತೀರಾ?
ಹೌದ್ರಿ. ನೋಡ್ರಿ ಸರ್, ನಾವು ಕನ್ನಡ ಜನರು, ನಮಗೆ ಒಂದು ಸ್ವಾಭಿಮಾನವಿದೆ. ಕನ್ನಡದ ಜನ ನಾವು ಸೇವೆ ಮಾಡಬೇಕೆಂಬುದಾಗಿ. ಆದುದರಿಂದ ಈ ನಮ್ಮ ಮಿಷನರೀಸ್ಗಳು ಹೌದು, ಅವರು ಬಂದು ಕನ್ನಡ ಭಾಷೆಯನ್ನು ಕಲಿತು ಅವರು ಮಾಡಿದ್ದಾರೆ. ಒಂದು ವಿಶೇಷವಾಗಿ ನಿಮಗೆ ಹೇಳಬೇಕಂದ್ರೆ, ನಮ್ಮ ಕನ್ನಡ, ನಮ್ಮ ಕರ್ನಾಟಕದಲ್ಲಿ ಸೀಮನ್ಸ್ ತಾತ ಅಯ್ಯನವರು, ಅವರು ಅಮೇರಿಕಾದಿಂದ ಬಂದು ಕನ್ನಡ ಕಲಿತು ಕನ್ನಡದಲ್ಲಿ ಗೀತೆಗಳನ್ನು, ಕೀರ್ತನೆಗಳನ್ನು ಕಟ್ಟಿ ಇವತ್ತು ನೋಡ್ರಿ, ಧಾರೂರೆಂಬ ಊರಿನಲ್ಲಿ ಲಕ್ಷಾನು ಲಕ್ಷ ಜನರು ಪ್ರತಿ ವರ್ಷ ಅಲ್ಲಿ ಸೇರಿ ಬರ್ತಾರೆ. ಆದುದರಿಂದ ಇದು ಭಾಷೆ ಅದಕ್ಕಿಂತ ಮೇಲವಾಗಿ ಜನರ ಹೃದಯ, ಅದು ಪ್ರೀತಿ, ಅದು ಇಂಪಾರ್ಟೆಂಟು. ಆದುದರಿಂದ ನಾವು ನಮ್ಮ ಕನ್ನಡ ಜನರನ್ನು ನಾವು ಕನ್ನಡ ಭಾಷೆಯಲ್ಲಿ ಅವರನ್ನು ಸಂಧಿಸುವುದು ಇದು ಬಹಳ ವಿಶೇಷಕರವಾದ ಸಂಗತಿಯಾಗಿದೆ. ಆದುದರಿಂದ ನಾನೂ ಕೂಡ ಕನ್ನಡದಲ್ಲಿ ಎಷ್ಟು ಆಗ್ತದೋ ಅಷ್ಟು ನನ್ನ ಸೇವೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಇವತ್ತು ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಂದ್ ಅವರು ನಮ್ಮ ಮಧ್ಯದಲ್ಲಿ ಬಂದು ಈ ಒಂದು ಸ್ವಾಗತ ಕಾರ್ಯಕ್ರಮದಲ್ಲಿ ಅವರು ಭಾಗಿಗಳಾಗಿದ್ದಾರೆ. ಅವರಿಗೆ ನಾವು ಈ ದಿವಸದಲ್ಲಿ ಸ್ವಾಗತ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ಅವರು ನಮ್ಮ ಒಂದು ಪ್ರಾದೇಶಿಕ ಆಲೋಚನಾ ಸಭೆ ಅಂದರೆ ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ ಅಂತ ನಾವು ಹೇಳ್ತೀವಿ. ಬಿಷಪ್ ಅಯ್ಯನವರಾಗಿ ಅವರು ನೇಮಕಗೊಂಡಿರ್ತಾರೆ. ನಮ್ಮ ಎಲ್ಲ ಸಂಸ್ಥೆಗಳ ಮುಖ್ಯಸ್ಥರು, ಜಿಲ್ಲಾ ಮೇಲ್ವಿಚಾರಕರು, ಪಾಸ್ಟರ್ಗಳವರು ಎಲ್ಲರೂ ಬಂದು ಅವರಿಗೆ ಒಂದು ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಅವರು ನಮ್ಮ ಕಾನ್ಫರೆನ್ಸ್ಗೆ, ನಮ್ಮ ಒಂದು ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ಗೆ ಬಂದಿರತಕ್ಕಂಥದ್ದು ಬಹಳ ಒಂದು ಸೌಭಾಗ್ಯ ಎಂಬುದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
Today I want to thank God for this privilege that He has given, wherein we can welcome Bishop Dr. Anil Kumar Sarwant as the resident and presiding bishop of Bangalore Regional Conference, which belongs to, which is a part of Bangalore Episcopal Area, one of the Episcopal areas of the Methodist Church in India. Bishop Dr. Anil Sarwant is also the bishop of Bombay Regional Conference, Chennai Regional Conference, and Moradabad and North India Regional Conference. So he has taken charge of these conferences. This will, as a leader, he has shown that things can be done in a better way. We believe that his leadership will be very well accepted over here in Bangalore Regional Conference, and we'll see a lot of developments in this particular conference. Thank you. I'm Sanjeev Dayanand, the Executive Council member, representing Bangalore Regional Conference in the Methodist Church in India.